ಸಿಐಡಿ ಪೊಲೀಸರ ನೆಪದಲ್ಲಿ ಮಹಿಳೆಗೆ ವಂಚನೆ, ಕುಖ್ಯಾತ ಇರಾನಿ ಗ್ಯಾಂಗ್ನ ಆರೋಪಿ ಬಂಧನ, ಪೊಲೀಸರ ಯಶಸ್ವಿ ಕಾರ್ಯಾಚರಣೆ. ಶಿಡ್ಲಘಟ್ಟ ತಾಲೂಕಿನ ಹೆಚ್ ಕ್ರಾಸ್ ಗ್ರಾಮದ ನಿವಾಸಿ ಬಸ್ಲಿಂಗಮ್ಮ ಅವರು 25 ಸೆಪ್ಟೆಂಬರ್ 2024ರಂದು ಮಧ್ಯಾಹ್ನ ಸುಮಾರು 12:30ರ ವೇಳೆಯಲ್ಲಿ ವಿಜಯಪುರದ ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಿರುವ ಸಂದರ್ಭದಲ್ಲಿ ಯಾರೋ ಒಬ್ಬ ಆಸಾಮಿ ತಾವು ಸಿಐಡಿ ಪೊಲೀಸರು, ಕಳ್ಳರು ಇದ್ದಾರೆ, ನೀವು ಕತ್ತಿನಲ್ಲಿ ಹಾಕಿರುವ ಬಂಗಾರದ ಸರವನ್ನ ಬಿಚ್ಚಿ ಒಳಗಡೆ ಇಟ್ಕೊಂಡು ಹೋಗಿ ಅಂತ ಹೇಳಿದಾಗ ಅವರ ಮಾತನ್ನ ನಂಬಿದ ಮಹಿಳೆ ಚಿನ್ನದ ಸರವನ್ನ ತೆಗೆದಾಗ ಅದನ್ನ ಪೇಪರ್ನಲ್ಲಿ ಸುತ್ತಕೊಡೋದಾಗಿ ನಂಬಿಸಿ ಪೇಪರ್ನಲ್ಲಿ ಕಲ್ಲುಗಳನ್ನ ಇಟ್ಟು ಮಹಿಳೆಗೆ ನೀಡಿ ಸುಮಾರು 33 ಗ್ರಾಂ ಚಿನ್ನದ ಸರವನ್ನ ಎಗರಿಸಿ ವಂಚನೆ ಮಾಡಿದ್ದ ಆರೋಪಿಯನ್ನ ಮಾಲು ಸಹಿತ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಮಹಿಳೆಯು ನೀಡಿದ ದೂರಿನ ಮೇರೆಗೆ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಕುಶಾಲ್ ಚೌಕ್ಸೆ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ರಾಜಾ ಇಮಾಮ್ ಖಾಸಿಂ ರವರ ಮಾರ್ಗದರ್ಶನದಲ್ಲಿ ಚಿಂತಾಮಣಿ ಉಪವಿಭಾಗದ ಉಪಾಧೀಕ್ಷಕರಾದ ಪಿ ಮುರಳೀಧರ್ ರವರ ನೇತೃತ್ವದಲ್ಲಿ ಶಿಡ್ಲಘಟ್ಟ ವೃತ್ತದ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಎಂ ರವರ ನೇತೃತ್ವದ ತಂಡ ತನಿಖೆಯನ್ನು ಕೈಗೊಂಡು ವಂಚನೆ ಪ್ರಕರಣದಲ್ಲಿ ಕುಖ್ಯಾತ ಇರಾನಿ ಗ್ಯಾಂಗ್ನ ಸದಸ್ಯ ಸಾದುಲಾ ಜಫಾರಿ ಎಂಬ ಆರೋಪಿಯನ್ನ ಪೊಲೀಸರು ದಸ್ತಗಿರಿ ಮಾಡಿ ಮುಂದಿನ ಕಾನೂನು ಕ್ರಮ ಕೈಗೊಂಡು ಜೈಲಿಗೆ ಕಳಿಸಿದ್ದಾರೆ. ಗ್ರಾಮಾಂತರ ಪೊಲೀಸ್ ಠಾಣೆಯ ಆವರಣದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಎಂ ಶ್ರೀನಿವಾಸ್ ಅವರು ಸುದ್ದಿಗಾರರಿಗೆ ಮಾಹಿತಿ ನೀಡಿದರು. ಆರೋಪಿಯು ಮಹಾರಾಷ್ಟ್ರ ರಾಜ್ಯದ ಥಾಣೆ ಜಿಲ್ಲೆಯ ಶಾಂತಿನಗರ ಭೀವಂಡಿ ನಿವಾಸಿಯಾಗಿದ್ದು, ಪ್ರಸ್ತುತ ಗಂಗಾನಗರ ಗುಂತಕಲ್ ಗ್ರಾಮ ಆಂಧ್ರಪ್ರದೇಶದಲ್ಲಿ ವಾಸವಾಗಿದ್ದು, ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯ ಮೊಕದ್ದಮೆ ಸಂಖ್ಯೆ 243/2024ಕ್ಕೆ ಸಂಬಂಧಿಸಿದಂತೆ 1,52,000 ರೂಪಾಯಿ ನಗದು ಹಣ, ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ಮೊಕದ್ದಮೆ ಸಂಖ್ಯೆ 85/2024ರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಮಾರು 17 ಗ್ರಾಂ ತೂಕದ 2 ಬಂಗಾರದ ಉಂಗುರಗಳು, ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯ ಮೊಕದ್ದಮೆ ಸಂಖ್ಯೆ 50/2024ರ ಕೇಸಿಗೆ ಸಂಬಂಧಿಸಿದಂತೆ 16 ಗ್ರಾಂ ತೂಕದ ಚಿನ್ನದ ಸರ ಸೇರಿದಂತೆ ಸುಮಾರು 4 ಲಕ್ಷ ರೂಪಾಯಿ ಬೆಲೆ ಬಾಳುವ 33 ಗ್ರಾಂ ಬಂಗಾರದ ಒಡವೆಗಳು ಹಾಗೂ ಹಣವನ್ನು ಆರೋಪಿಯಿಂದ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಆರೋಪಿ ಅಸಾದುಲ್ಲಾ ಜಫಾರಿ ಹಾಗೂ ತನ್ನ ಸಹಚರನಾದ ಅಬ್ಬು ಅಟ್ ಕೋಡಿ ಗುಂತಕಲ್ ಆಂಧ್ರಪ್ರದೇಶ ನಿವಾಸಿ ಈತನ ಜೊತೆ ಸೇರಿ ಕೃತ್ಯವೆಸಗಿದ್ದ ಓರ್ವ ಆರೋಪಿಯನ್ನ ದಸ್ತಗಿರಿ ಮಾಡಬೇಕಾಗಿದೆ ಅಂತ ತಿಳಿಸಿದ್ದಾರೆ. ಇನ್ನು ಆರೋಪಿ ಹಾಗೂ ಮಾಲು ಪತ್ತೆ ಕಾರ್ಯದ ತಂಡದ ನೇತೃತ್ವ ವಹಿಸಿದ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಎಂ, ಗ್ರಾಮಾಂತರ ಠಾಣಾ ಪಿಎಸ್ಐ ಸತೀಶ್ ಕೆ, ದಿಬ್ಬೂರಹಳ್ಳಿ ಠಾಣೆಯ ಪಿಎಸ್ಐ ಶ್ಯಾಮಲಾ, ಪೊಲೀಸ್ ಪೇದೆಗಳಾದ ಮುರಳೀಕೃಷ್ಣ, ರವೀಂದ್ರ, ನಟರಾಜ್, ನರಸಿಂಹ, ವೆಂಕಟೇಶ್, ಹರೀಶ್, ಮುತ್ತುರಾಜ್, ಅಲ್ತಾಫ್, ಮಂಜುನಾಥ್, ಜೀಪ್ ಚಾಲಕರಾದ ಮಂಜುನಾಥ್, ಅಂಬರೀಶ್ ಅವರ ಕಾರ್ಯವನ್ನ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಕುಶಾಲ್ ಚೌಕ್ಸೆ ಅವರು ಶ್ಲಾಘಿಸಿದ್ದಾರೆ.
ಏನು ನಮ್ಮ ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಸರದಿ ಸೇರಿದ ಎಚ್ ಕ್ರಾಸ್ನಲ್ಲಿ ಬಸವಲಿಂಗಮ್ಮನವರ ಕೊಟ್ಟ ದೂರಿನ ಮೇರೆಗೆ ಈ ಒಂದು ಮಾನ್ಯ ನಮ್ಮ SP ಸಾಹೇಬರ ನೇತೃತ್ವ ಮತ್ತು ಅಡಿಷನಲ್ SP ಮತ್ತು DYSP Muralidhar ಸಾಹೇಬರ ಮಾರ್ಗದರ್ಶನದಲ್ಲಿ ನಮ್ಮ ತಂಡ, ನಾನು ಮತ್ತು PSI Satish ಮತ್ತು ಶ್ಯಾಮಲಾ ಅವರ ಜೊತೆಯಲ್ಲಿ ಎಲ್ಲ ಸಿಬ್ಬಂದಿಗಳು, ಅಪರಾಧ ವಿಭಾಗದ ಸಿಬ್ಬಂದಿಗಳ ಜೊತೆ ಆಂಧ್ರ ಪ್ರದೇಶದ ಗುಂತಿಕಲ್ಲು ಗ್ರಾಮದ ವಾಸಿಗಳಾದ ಅಸದುಲ್ಲಾ ಮತ್ತು ಕೋಡಿ, ಹಬ್ಬು ಅಲಿಯಾಸ್ ಕೋಡಿ ಅವರು ಕೆಂಚಾರ್ಲಹಳ್ಳಿ ಲಿಮಿಟ್ಸಲ್ಲಿ ಮತ್ತು ನಮ್ಮ ಟೌನ್ ಲಿಮಿಟ್ಸಲ್ಲಿ ಅಟೆನ್ಷನ್ ಡೈವರ್ಷನ್ ಮಾಡಿ ಮತ್ತು ರಾಬರಿ ಮಾಡಿದ ಬಗ್ಗೆ ಮಾಹಿತಿ ಹೇಳಿದ್ದು, ಅದರ ಆರೋಪಿಯನ್ನು ವಶಕ್ಕೆ ಪಡೆದು ಆರೋಪಿಯಿಂದ ಸುಮಾರು ಗ್ರಾಮಾಂತರ ಠಾಣೆಗೆ ಸಂಬಂಧಿಸಿದ 1,52,000, ಕೆಂಚಾರ್ಲಹಳ್ಳಿ ಲಿಮಿಟ್ಸಿನ 17 ಗ್ರಾಮು 2 ಬಂಗಾರ ಉಂಗುರಗಳು ಹಾಗೂ ಟೌನ್ ಸಂಬಂಧಪಟ್ಟ 50/90 24 16 ಗ್ರಾಮ್ ತೂಕದ ಬಂಗಾರ ಸರವನ್ನು ವಶಪಡಿಸಿಕೊಂಡು ಆರೋಪಿಯಿಂದ ವಶಪಡಿಸಿಕೊಂಡು ಅದು ಇವತ್ತು ಆರೋಪಿನ ಸ್ವಇಚ್ಛೆ ಹೇಳಿಕೆ ಪಡೆದು ಇವತ್ತು ಮಾನ್ಯ ನ್ಯಾಯಾಲಯಕ್ಕೆ ಹಾಜರುಪಡಿಸಿ ಕಳಿಸಿರುತ್ತೇವೆ. ಈ ಒಂದು ಪ್ರಕರಣವನ್ನು ಇನ್ನೊಂದು ಆರೋಪಿ ತಪ್ಪಿಸಿಕೊಂಡಿರ್ತಾನೆ, ಅವನ್ನು ಕೂಡ ಬಂಧಿಸಲು ತಂಡವನ್ನು ನೇಮಕ ಮಾಡಿದ್ದೇವೆ, ಅವನು ಕೂಡ ಬಂಧಿಸ್ತೀವಿ. ಸರ
ಹ್ಞೂ.
17 ಗ್ರಾಮ್ ತೂಕದ 2 ಬಂಗಾರದ ಉಂಗುರಗಳು, ಆಮೇಲೆ 52,000, 1,52,000 ಅದು 33 ಗ್ರಾಮು 33 ಕ್ಯಾಶು ಅದನ್ನು ಮಾರಾಟ ಮಾಡಿದ್ದಾನೆ.
ಕ್ಯಾಶ್ ಮಾರಾಟ ಮಾಡೋದು.
ಅದು ಕ್ಯಾಶು 1,52,000
ಈಗ ಎಲ್ಲವನ್ನು ನೀವು ರಿಕವರಿ ಮಾಡಿದರೆ ಸರ್?
ರಿಕವರಿ ಮಾಡಿ 3 ಕೇಸಲ್ಲಿ ನಮ್ಗೇನು ನಮ್ಮ ಹೇಳಿದರು ಆ ಕೇಸಲ್ಲಿ 3 ರಿಕವರಿ ಮಾಡಿದ್ವಿ.
ಮೂರು ಪ್ರಕರಣ.